ಸೌತೆಕಾಯಿ ನಾವು ಯೂಸ್ ಮಾಡುವ ಮೊದಲು ಚಿಕ್ಕ ತುಂಡು ಬಾಯಿಗೆ ಹಾಕಿ ನೋಡಬೇಕಾಗ್ತದೆ. ನಾನಿವತ್ತು ಹೀಗೆ ಬಾಯಿಗೆ ಹಾಕಿ ನೋಡುವಾಗ ಕಹಿ ಇತ್ತು. ಈಗಂತಲ್ಲ, ಮುಂಚಿನಿಂದ ನಾನು ಪಕ್ಕನೆ ಕಹಿ ಇದ್ದರೆ ಹೀಗೆ ಅದಕ್ಕೆ ಅದು ಮುಳುಗುವಷ್ಟು ನೀರು ಹಾಕಿ, ಇನ್ನು ಒಂದು ಅರ್ಧ ಮುಷ್ಟಿ ಉಪ್ಪು ಹಾಕಿ ಆಯಿತಾ, ಹಿಡಿ ಉಪ್ಪು ಹಾಕಿ, ಪುಡಿ ಉಪ್ಪು ಸಹ ಆಗ್ತದೆ. ಇನ್ನು ಬಿ ಒಂದು ಕುದಿ ತೆಗೀರಿ ಆಯಿತಾ. ಇನ್ನು ಆ ನೀರನ್ನು ಬಿಸಾಡಿ. ಪುನಃ ಕಹಿ ಇದ್ದರೆ ಪುನಃ ಹಾಗೆ ಮಾಡಿ ಮತ್ತು ಆ ನೀರನ್ನು ಬಿಸಾಡಿ. ಆವಾಗ ಅದು ಬೆಂದಿರ್ತದಲ್ಲ, ಡೈರೆಕ್ಟ್ ನೀವು ಪದಾರ್ಥಕ್ಕೆ ಹಾಕ್ಬೋದು ಆಯಿತಾ. ಇನ್ನೊಂದು ಟಿಪ್ಸ್ ಏನಂತ ಹೇಳಿದರೆ, ಹಲಸಿನ ಬೀಜ ತುಂಬ ಇದ್ದರೆ ಅದರ ಸಿಪ್ಪೆ ತೆಗೆದು ಅರ್ಧ ಕಟ್ ಮಾಡಿ ಉಪ್ಪು ಹಾಕಿ ಬೇಯಿಸಿ ತಣ್ಣಗಾದ ಮೇಲೆ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟರೆ ಉಂಟಲ್ವ, ನಿಮಗೆ ಯಾವಾಗ ಬೇಕಾದರೆ ಆವಾಗ ಯೂಸ್ ಮಾಡ್ಬೋದು ಆಯಿತಾ. ನಾನು ಅದನ್ನೇ ಡೈರೆಕ್ಟ್ ಇದಕ್ಕೆ ಪದಾರ್ಥಕ್ಕೆ ಹಾಕಿದ್ದಾಯ್ತಾ. ಹಾಗೆ ಕುದಿ ಬರುವಾಗ ಸೌಟನ್ನು ಅದರ ಅಡಿಯಲ್ಲಿ ಇಟ್ಟು ಬಿಡಿ ಆಯಿತಾ. ಬೇಗ ಅಡಿ ತಾಗುದಿಲ್ಲ, ತಾಗುದೇ ಇಲ್ಲ ಹೇಳಿದಲ್ಲ, ಬೇಗ ತಾಗುದಿಲ್ಲ ಹೇಳಿದ್ದು. ಈಗ ಟೀಚರ ಕೈಯಲ್ಲಿ ಬೆ ನಾಗರ ಬೆತ್ತ ಇರ್ತದೆ, ಅವರು ಹೊಡೆಯುವುದಿಲ್ಲ, ಆದರೂ ಒಂದು ಹೆದರಿಕೆ ಇರ್ತದಲ್ಲ, ಹೆದರಿಕೆ ಇರ್ತದಲ್ಲ, ಆ ಥರ ಸೌಟು ಹಾಗೆ ಹಾಕಿ ಇಟ್ಟರೆ ಬೇಗ ಅಡಿ ತಾಗುದಿಲ್ಲ ಆಯಿತಾ. ಈಗ ನಾಗರ ಬೆತ್ತ ಅಂತ ಹೇಳಿದರೆ ಮಕ್ಕಳಿಗೆ ಎಂತ ಅಂತ ಗೊತ್ತಿಲ್ಲ. ಹಲಸಿನ ಬೀಜ ವಿಷಯ ಹೇಳಿದೆ ಅಲ್ವಾ, ಅದು ನನ್ನ ಮೂರನೇ ಟಿಪ್ಸ್ ಆಯಿತಾ. ನೋಡಿ, ಹೀಗೆ ನಾನು ಫ್ರೀಝರಲ್ಲಿ ಇಟ್ಟದ್ದು, ಇದನ್ನು ಬೇಯಿಸಿ ಫ್ರೀಝರಲ್ಲಿ ಇಟ್ಟಿದ್ದೆ. ಯಾವಾಗ ಬೇಕಾದರೆ ಆವಾಗ ಯೂಸ್ ಮಾಡ್ಬೋದು. ಖುಷಿಯಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಒಳ್ಳೆಯದಾಗಲಿ, ಖುಷಿಯಾಗಿರಿ.